ಆತ್ಮೀಯ ಪತ್ರಿಕಾ ವರದಿಗಾರ ಮಿತ್ರರೇ, ಏನಿವತ್ತು ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಮನವಿ ಮಾಡೋದು ಸರ್ಕಾರಕ್ಕೆ ಒಂದೇ ವಿಚಾರ. ಕಳೆದ ಆರು ತಿಂಗಳಿಂದ ಏನು ಈ ಒಕ್ಕೂಟ ಚಿಂತಾಮಣಿ ನಗರದ ಬಾಲಕರ ಪ್ರಾಥಮಿಕ ಪಾಠಶಾಲೆಯಲ್ಲಿ ಅಂಬೇಡ್ಕರ್ ಪುತ್ಥಳಿನ ಅನಾವರಣ ಮಾಡಬೇಕಂತ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಆ ಹೋರಾಟದ ಹಂತ ಹಂತವಾಗಿ ಉಗ್ರ ಹೋರಾಟನೇ ಪಡ್ಕೊಳ್ತಾ ಇದೆ. ಆದರೂ ಆರು ತಿಂಗಳುಗಳಿಂದ ಇಲ್ಲಿನ ಲಜ್ಜೆಗೆಟ್ಟ ಜಿಲ್ಲಾಡಳಿತ, ಕುಲಗೆಟ್ಟ ತಾಲೂಕಾಡಳಿತ ಆರು ತಿಂಗಳುಗಳಿಂದ ದಲಿತರ ಹೋರಾಟಕ್ಕೆ ಬೆಲೆ ಕೊಡದೆ ಇವತ್ತು ದಲಿತ ವಿರೋಧಿ ಧೋರಣೆ, ಅಂಬೇಡ್ಕರ್ ವಿರೋಧಿ ಧೋರಣೆಯನ್ನು ತಾಳಿದೆ. ಇಂತಹ ಆಡಳಿತಾಧಿಕಾರಿಗಳ ವಿರುದ್ಧ ಸರ್ಕಾರ ಇದುವರೆಗೂ ಯಾವುದೇ ಕ್ರಮ ಜರುಗಿಸಿಲ್ಲ. ಹಾಗಾಗಿ ನಾವು ಅಂಬೇಡ್ಕರ್ ಪುತ್ಥಳಿ ಅನಾವರಣ ಮಾಡೋವರೆಗೂ ಬಿಡೋದಿಲ್ಲ. ಯಾಕಂದರೆ ಹೋರಾಟಗಳನ್ನು ಸುಮಾರು ಐವತ್ತು ವರ್ಷಗಳಿಂದ ಈ ಜಿಲ್ಲೆಯಲ್ಲಿ ಸರ್ಕಾರಗಳು ನೋಡಿದೆ, ಸಾರ್ವಜನಿಕ ವಲಯದಲ್ಲಿ ಚರ್ಚೆಗಳಾಗಿವೆ. ಆ ಹೋರಾಟಗಳು ಯಾವ ರೀತಿ ಯಶಸ್ವಿ ಮಾಡಿದ್ದೀವಿ ಅಂತ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಹೆಂಡ ಬೇಡ ಭೂಮಿ ಕೊಡಿ ಅಂತ ಇದೇ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರಲ್ಲಿ ಲಾಠಿ ಚಾರ್ಜು, ಟಿಯರ್ ಗ್ಯಾಸು, ಫೈರಿಂಗ್ಗೆ ಎಲ್ಲೂ ಎದುರ್ದಿರ ಹೋರಾಟ ಮಾಡಿ ಯಶಸ್ವಿಯಾಗಿರ್ತಕ್ಕಂಥ ದಲಿತ ಸಂಘಟನೆಗಳು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಆಗ್ತಾ ಇರ್ತಕ್ಕಂಥ ಅವಮಾನನ ಎಂದಿಗೂ ಸಹಿಸಲ್ಲ. ನೀವೇನಾದರೂ ಇದೇ ರೀತಿ ಮೊಂಡುಪಟ್ಟು ಹಿಡಿದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಶಕ್ತಿ ಏನಂತ ನೋಡಬೇಕಾಗುತ್ತೆ ಅಂತ ಈ ಪತ್ರಿಕಾಗೋಷ್ಠಿ ಮುಖಾಂತರ ತಿಳಿಬಯಸ್ತೇನೆ. ಏನಿವತ್ತು ಆರು ತಿಂಗಳುಗಳಿಂದ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಅನಧಿಕೃತವಾಗೋ ಅಧಿಕೃತವಾಗೋ ಯಾವ ರೀತಿ ಇಟ್ಟಿದ್ದಾರೋ ಅದು ನಮಗೆ ಗೊತ್ತಿಲ್ಲ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ರು ಈ ದೇಶ ಕಂಡಂಥ ಮಹಾನ್ ವ್ಯಕ್ತಿ, ಈ ದೇಶದ ಸಂವಿಧಾನವನ್ನು ಬರೆದು ಈ ದೇಶದ ಸರ್ವಧರ್ಮಗಳು ಸರ್ವ ಜನಾಂಗಗಳು ಸಮಾನತೆಯಿಂದ ಬಾಳ್ಬೇಕಂತ ಸಂಕಲ್ಪ ಮಾಡಿದಂಥ ಒಬ್ಬ ದೇಶಪ್ರೇಮಿ. ಅಂತಹ ವ್ಯಕ್ತಿಗೆ ಇವತ್ತು ಅವಮಾನ ಮಾಡ್ತಾ ಇದ್ದಾರಂತೆ ಇವ್ರಿಗೆ ಸರ್ಕಾರಕ್ಕೂ ಸಹ ನಾಚಿಕೆ ಆಗಬೇಕು. ಏನು ಆ ಪ್ರತಿಮೆನ ಅನಾವರಣ ಮಾಡೋದ್ರಲ್ಲಿ ಕೂಡಲೇ ಕ್ರಮ ವಹಿಸಿ ನಾವು ಕೇಳೋದಿಷ್ಟೇ, ಆ ಬಟ್ಟೆ, ಕೊಳಕು ಬಟ್ಟೆ ಮುಚ್ಚಿ ಅವಮಾನ ಮಾಡ್ತಾ ಇದ್ದೀರಾ, ಅದನ್ನು ತೆರವುಗೊಳಿಸಿ ಆಮೇಲೆ ನೀವು ಶಿಷ್ಟಾಚಾರದಂತೆ ಯಾವಾಗ ಬೇಕಾದರೂ ಉದ್ಘಾಟನೆ ಮಾಡ್ಕೊಳ್ಳಿ. ಅದು ಕಳ್ಳರಿಟ್ರು ಒಳ್ಳೆಯವ್ರಿಟ್ರು ಅದೆಲ್ಲ ನಾವು ಪ್ರಶ್ನೆನೇ ಮಾಡ್ತಾ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಯಾವುದೇ ರೀತಿಯಲ್ಲಿ ಅವಮಾನ ಆಗಬಾರ್ದು, ಅವಮಾನ ಆಗದಂತೆ ಗೌರವಯುತವಾಗಿ ನಡೆಸ್ಕೊಳ್ಳಿ ಅಂತ ನಮ್ಮ ವಾದ. ಅದನ್ನು ಮಾಡ್ದಿರ ನೀವು ಸುಮ್ಮನೆ ವಿನಾಕಾರಣ ಕಾಲಹರಣ ಮಾಡ್ತಾ ಅವರ ವಿರೋಧಿಗಳಾಗಿ, ದಲಿತರ ಹೋರಾಟಕ್ಕೆ ಬೆಲೆ ಕೊಡದೆ ದಲಿತ ವಿರೋಧಿಗಳಾಗಿ ನಡ್ಕೊತಾ ಇರೋದು ಈ ಸಮಾಜ ತಲೆ ತಗ್ಗಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೀವು ಮಾಡ್ತಾ ಇರೋದು ಅಕ್ಷಮ್ಯ ತಪ್ಪು ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಆದ್ದರಿಂದ ನಾವು ಇವತ್ತು ಏನು ಬಜೆಟ್ ಅಧಿವೇಶನ ವಿಧಾನಸೌಧದಲ್ಲಿ ನಡೀತಾ ಇದೆಯೋ ಆ ವಿಧಾನಸೌಧ ಅಧಿವೇಶನದಲ್ಲೇ ಹೋಗಿ ಪ್ರಶ್ನೆ ಮಾಡಬೇಕಂತ ಹೇಳ್ಬಿಟ್ಟಿದ್ದೇನೆ. ಏನಿವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅವಮಾನ ಆಗ್ತಾ ಇದೆ, ಬಾಲಕರ ಶಾಲೆಯಿಂದ ಹಿಡಿದು ನಾವು ಬೆಂಗಳೂರುವರೆಗೂ ಕಾಲ್ನಡಿಗೆ ಜಾಥಾ ಹೋಗಿ ಈ ವಿಚಾರವನ್ನು ಸರ್ಕಾರದ ಜೊತೆಗೆ ಚರ್ಚೆ ಮಾಡಬೇಕಂತ ನಾವು ಇವತ್ತು ಈ ಕರಪತ್ರ ಬಿಡುಗಡೆ ಮಾಡೋ ಮುಖಾಂತರ ಹದಿಮೂರನೇ ತಾರೀಕು ನಾವು ಇಲ್ಲಿಂದ ಸುಮಾರು ಐನೂರು ಜನ ಪಾದಯಾತ್ರಿಗಳು ಕಾಲ್ನಡಿಗೆ ಮುಖಾಂತರ ನಾವು ತೆರಳುತ್ತೇವೆ. ಮತ್ತು ವಿಧಾನಸೌಧ ತಲುಪುವಷ್ಟರಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಕಾರ್ಯಕರ್ತರು ಸೇರ್ಕೊಳ್ತಾರೆ. ಸೇರಿಕೊಂಡು ವಿಧಾನಸೌಧದೊಳಗೆ ನುಗ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. ಆದ್ದರಿಂದ ಕೂಡಲೇ ಸರ್ಕಾರ ಈ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತದ ವಿರುದ್ಧ ಕ್ರಮ ವಹಿಸಿ ಅಂಬೇಡ್ಕರ್ ಅವರ ಪ್ರತಿಮೆ ಅನಾವರಣ ಮಾಡೋದಕ್ಕೆ ಮುಂದಾಗಬೇಕು. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಇದನ್ನು ಇನ್ನೂ ಉಗ್ರವಾದಂಥ ಹೋರಾಟ ಮಾಡೋದಕ್ಕೆ ನಾವು ಸಿದ್ಧರಿದ್ದೇವೆ. ಎಲ್ಲ ಬಲಿದಾನಗಳಿಗೂ ನಾವು ಸಿದ್ಧರಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.